ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮಾರ್ಚ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವಂತಹ ಫಲಿತಾಂಶಗಳಿದೆ ಅನ್ನೋದನ್ನ ತಿಳ್ಕೊಳ್ತಾ ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಹೇಗಿದೆ ಅನ್ನೋದನ್ನ ಖಂಡಿತವಾಗಿ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಮೊದಲನೇ ರಾಶಿಯಾಗಿರುವಂತಹ ಮೇಷ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಮಾರ್ಚ್ ತಿಂಗಳು ಅನ್ನುವಂಥದ್ದು ಮೊದಲಾರ್ಥದಲ್ಲಿ ಹೆಚ್ಚು ಅನುಕೂಲಕರವಾಗಿದೆ ಮೇಷರಾಶಿಯವರಿಗೆ ಮತ್ತು ದ್ವಿತೀಯಾರ್ಥದಲ್ಲಿ ತುಲನಾತ್ಮಕವಾಗಿ ಆ ಕಡಿಮೆ ಅನುಕೂಲತೆ ಅನ್ನುವಂಥದ್ದು ಸಾಧಾರಣವಾಗಿರುವಂತಹದ್ದು ಎರಡನೇ ಭಾಗದಲ್ಲಿ. ಇನ್ನು ಈ ಒಂದು ಮಾಸಿಕ ಜಾತಕ ಅಂದ್ರೆ ಈ ಒಂದು ಮಾಸದ ಒಂದು ಮಾಸಿಕ ಜಾತಕದ ಪ್ರಕಾರವಾಗಿ ದೃಷ್ಟಿ, ಈ ಒಂದು ವೃತ್ತಿಯ ದೃಷ್ಟಿಕೋನದಿಂದ ಈ ತಿಂಗಳ ಆರಂಭವು ಅನುಕೂಲಕರವಾಗಿರ್ತದೆ. ನಿಮಗೆ ವೃತ್ತಿಪರವಾಗಿ ಮೇಷರಾಶಿಯವರಿಗೆ ಅನುಕೂಲಕರವಾಗಿರ್ತದೆ. ಮಂಗಳ ಗ್ರಹವು ಆ ಏನಿದು ಉಚ್ಚ ಸ್ಥಿತಿಯಲ್ಲಿರೋದ್ರಿಂದ, ಉಚ್ಚ ಸ್ಥಾನದಲ್ಲಿರೋದ್ರಿಂದಾಗಿ, ಹತ್ತನೆಯ ಮನೆಯಲ್ಲಿ ಕುಳಿತಿರೋದ್ರಿಂದಾಗಿ, ಶುಕ್ರನ ಆ ಅದರೊಂದಿಗೆ ಇರುವುದರಿಂದಾಗಿ, ಶುಕ್ರನು ಈ ಒಂದು ಕುಜನ ಜೊತೆಯಲ್ಲಿ ಇರೋದ್ರಿಂದಾಗಿಯೇ ನಿಮಗೆ ಉದ್ಯೋಗದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವಂತಹ ಒಂದು ಅವಕಾಶಗಳು ಬರುವಂತದ್ದಾಗ್ತದೆ. ಮತ್ತು ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಸ್ಥಾನವನ್ನ ಪಡೆಯಲು ಕೂಡ ಕಾರಣವಾಗುವಂಥದ್ದು. ನೀವೆಷ್ಟು ಹಾರ್ಡ್ ವರ್ಕಿಂಗ್ ಆಗಿ, ಡೆಡಿಕೇಶನ್ ಆಗಿ ಮಾಡ್ತೀರಾ, ಅದರಿಂದಾಗಿ ನೀವು ಆ ಮುಂಬರುವಂತಹ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಏರುವಂತಹದ್ದು, ಅದರಿಂದ ಉತ್ತಮ ಸ್ಥಾನವನ್ನ ಪಡೀಲಿಕ್ಕೆ ಇದು ಕಾರಣವಾಗುವಂತದ್ದಾಗ್ತದೆ. ಏನೋ ಹೇಳ್ಬೇಕು ಅನ್ನುವಂಥದ್ದಾದ್ರೆ, ಆದಾಗ್ಯೂ ಕೂಡ ಈ ತಿಂಗಳ ಉತ್ತರಾರ್ಧದಲ್ಲಿ ನೋಡುವಂಥದ್ದಾದ್ರೆ ಕುಂಭ ಮತ್ತು ಕುಂಭ ರಾಶಿಯಲ್ಲಿ ಮಂಗಳ ಮತ್ತು ಮಾರ್ಚ್ ಮಾರ್ಚ್ ಹದಿನೈದರಿಂದ ಹನ್ನೊಂದನೆಯ ಮನೆಯ ಮತ್ತು ಆರನೆಯ ಮನೆಯಲ್ಲಿ ಎದುರುಳಿ ಏನು ಎದುರಾಳಿಯಾಗಿ ಸಾಲುತ್ತಿರುವ ಸಾ ಏನು ಸಾಗುತ್ತಿರುವಂತಹ ಶಕ್ತಿಗಳು ನಿಮ್ಮನ್ನ ಸೋಲಿಸುವಂತಹ ಶಕ್ತಿಗಳಾಗ್ತವೆ. ನಿಮ್ಮ ಎದುರಾಳಿಗಳು ಯಾರಿರ್ತಾರೆ ಈ ಮಾರ್ಚ್ ಹದಿನೈದರ ನಂತರದಲ್ಲಿ ಆ ಎದುರಾಳಿಗಳು ನಿಮ್ಮನ್ನ ಸೋಲಿಸುವಂತಹ ಶಕ್ತಿ, ಆ ಎದುರಾಳಿಗಳನ್ನ ನೀವೇ ಸೋಲಿಸುವ ಶಕ್ತಿ ನಿಮ್ಮಲ್ಲಿ ಬರುವಂತದ್ದಾಗ್ತದೆ. ಇನ್ನು ಉದ್ಯಮಿಗಳ್ಯಾರಾದ್ರೂ ಇದ್ದರೆ, ಈ ಒಂದು ಬಿಸ್ನೆಸ್ ಮಾಡುವಂತಹವ್ರು ಯಾರಾದ್ರೂ ಇದ್ರೆ ಅವರಿಗೆ ಈ ತಿಂಗಳು ಅನುಕೂಲಕರವಾಗಿರ್ತದೆ. ನಿಮ್ಮ ಅಂತರ್ಪ್ರಜ್ಞೆಯ ಸರಿಯಾದಂತಹ ಪ್ರಯೋಜನವನ್ನ ಪಡ್ಕೊಳ್ತೀರಿ. ನಿಮ್ಮ ಅಂತರ್ಪ್ರಜ್ಞೆಯ ಕಾರಣದಿಂದಾಗಿ ಸರಿಯಾದಂತಹ ಒಂದು ಪ್ರಯೋಜನಗಳು ಪಡ್ಕೊಳ್ಳುವಂತಹದ್ದಾಗುವಂಥದ್ದು. ದೇವಾನುಗ್ರಹ ಇರುವುದರಿಂದಾಗಿ ಗುರುವಿನ ಕೃಪೆಯೊಂದಿಗೆ ತಿಂಗಳ ಪೂರ್ತಿ ಅಧ್ಯಯನದಲ್ಲಿ ಸಂಪೂರ್ಣವಾದಂತಹ ಆ ಗಮನವನ್ನ ಪೂರ್ಣಗೊಳಿಸುವಂತಹ, ಅಧ್ಯಯನವನ್ನು ಪೂರ್ಣಗೊಳಿಸುವಂತಹ ಆಸಕ್ತಿ ನಿಮ್ಮಲ್ಲಿರ್ತದೆ ವಿದ್ಯಾರ್ಥಿಗಳಿಗೆ. ಇನ್ನು ಆರನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸರಿಯಾದಂತಹ ಪ್ರಯತ್ನವನ್ನ ಪಡೋದ್ರಿಂದಾಗಿ ಖಚಿತಪಡಿಸುವಂತಹ ರೀತಿಯಾಗಿ ನಿಮಗೆ ಅವಕಾಶಗಳು ಸಿಗ್ತಾ ಹೋಗ್ತದೆ. ಈ ಒಂದು ರೀತಿಯಾಗಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಯತ್ನ ಮಾಡ್ತಾ ಇರುವಂತವ್ರಿಗೆ ಏನು ಈ ಒಂದು ಉಪಸ್ಥಿತಿ ಅನ್ನುವಂಥದ್ದು ಸರಿಯಾದಂತಹ ಪ್ರಯತ್ನವನ್ನ ಪಟ್ಟರೆ ನಿಮ್ಗೆ ಖಂಡಿತ ಅನುಕೂಲವಿದೆ ಅನ್ನೋದನ್ನ ಸೂಚಿಸ್ತಾ ಇದೆ. ಇನ್ನು ಕುಟುಂಬ ಜೀವನಕ್ಕೆ ನೋಡುವಂಥದ್ದಾದ್ರೆ ಕುಟುಂಬ ಜೀವನಕ್ಕೆ ಸೇರುವಂಥದ್ದು ಆ ಈ ತಿಂಗಳು ಮಾಧ್ಯಮಿಕವಾದಂತಹ ಫಲ ಇರುವಂಥದ್ದು. ನಾಲ್ಕನೆಯ ಮನೆಯ ಮೇಲೆ ಮಂಗಳ ಮತ್ತು ಶುಕ್ರ ಗ್ರಹಗಳ ಪ್ರಭಾವ ಆ ಸಂಬಂಧದಲ್ಲಿನ ಯಾವುದೇ ರೀತಿಯ ಉದ್ವೇಗವನ್ನ ಕಡಿಮೆ ಮಾಡುವಂತಹ ರೀತಿಯಾಗಿ ಇರ್ತದೆ. ಈ ಮತ್ತು ಪ್ರೀತಿಯ ಪ್ರಮಾಣ ಅನ್ನುವಂಥದ್ದು ಈ ಒಂದು ಹೆಚ್ಚಾಗಿರುವಂಥದ್ದಾಗಿರ್ತದೆ. ಈ ಒಂದು ತಿಂಗಳಿನಲ್ಲಿ ಸಣ್ಣ ತೊಂದರೆಗಳನ್ನ ಬಿಟ್ಟು ಬಿಡ ಬಿಟ್ಟು ಬಿಡದೆ ನಿಮ್ಮನ್ನ ಕಾಡ್ತಾ ಇರುವಂಥದ್ದು. ಆ ನೀವು ಪ್ರೀತಿಯ ವ್ಯವಹಾರಗಳನ್ನ ಏನಾದ್ರು ನಡೆಸ್ತಾ ಅಂದ್ರೆ ಈ ಲವರ್ಸ್ಗಳಾಗಿದ್ರೆ ಆ ಬಗ್ಗೆ ಮಾತನಾಡುವುದಾದ್ರೆ ಈ ತಿಂಗಳ ಆರಂಭವು ಸ್ವಲ್ಪ ದುರ್ಬಲವಾಗಿರ್ತದೆ. ಸೂರ್ಯ, ಶನಿ, ಬುಧ, ಮಂಗಳ ಮತ್ತು ಗುರುಗಳಂತಹ ಗ್ರಹ ವಿವಿಧ ಗ್ರಹಗಳ ಸಂಯೋಜನೆಯು ಐದನೆಯ ಮನೆಯ ಮೇಲೆ ಪರಿಣಾಮ ಬೀರ್ತಾ ಇರೋದ್ರಿಂದಾಗಿ ಮತ್ತು ಪ್ರೇಮ ಸಂಬಂಧದಲ್ಲಿ ವಿವಿಧ ಸಮಸ್ಯೆಗಳು ಉಂಟಾಗ್ತಾ ಇರೋದ್ರಿಂದಾಗಿ ನಾವು ಈ ರೀತಿಯಾದಂತಹ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತದ್ದು. ಏನು ವಿವಾಹಿತರಾಗಿದ್ರೆ ಅವರ ಬಗ್ಗೆ ನೋಡುವಂಥದ್ದಾದ್ರೆ ದೇವಗುರು ಆ ಗುರುವು ತಿಂಗಳ ಪೂರ್ತಿ ಏಳನೆಯ ಮನೆಯ ಮೇಲೆ ಸೂಕ್ಷ್ಮವಾಗಿ ಗಮನ ಹರಿಸಿರ್ತಾರೆ ಮತ್ತು ಇದರಿಂದಾಗಿ ನೀವು ವೈವಾಹಿಕ ಜೀವನದಲ್ಲಿ ಸಂಪೂರ್ಣ ಸಂತೋಷವನ್ನ ಪಡಿತೀರಿ. ಈ ರೀತಿಯಾಗಿರುವಂತದ್ದು ಆ ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಅನುಕೂಲಕರವಾಗಿದೆ. ಏನು ಆ ಈ ರೀತಿಯಾಗಿರುವಂಥದ್ದು ಆರ್ಥಿಕ ದೃಷ್ಟಿಕೋನದಿಂದ ನೋಡಿದಾಗ ಆರ್ಥಿಕ ಪರವಾಗಿ ಆ ಈ ತಿಂಗಳು ಅನುಕೂಲಕರವಾಗಿರ್ತದೆ. ನೆನಪಿನಲ್ಲಿಟ್ಟುಕೊಳ್ಬೇಕಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ ಇಡೀ ತಿಂಗಳು ರಾಹು ಹನ್ನೆರಡನೆಯ ಮನೆಯಲ್ಲಿರ್ತಾನೆ ಮತ್ತು ಇದೇ ಇದರ ಕಾರಣದಿಂದಾಗಿ ನಿಮಗೆ ನಿರೀಕ್ಷೆಗಿಂತ ಹೆಚ್ಚು ಖರ್ಚು ಮಾಡಲು ಆರಂಭಿಸುವಂತಹ ಮನಸ್ಸು ನಿಮಗೆ ಆಗ್ತದೆ. ಈ ಮಾರ್ಚ್ ತಿಂಗಳು ಖರ್ಚುಗಳು ಹೊರತುಪಡಿಸಿ ಆದಾಗ್ಯೂ ಕೂಡ ಆದಾಯದ ಮಟ್ಟವು ಹೆಚ್ಚಾಗ್ತಾ ಹೋಗ್ತದೆ. ಖರ್ಚುಗಳೆಷ್ಟಾಗುತ್ತೆ ಅದನ್ನ ಮೀರಿ ಕೂಡ ನೀವು ಆದಾಯವನ್ನ ಗಳಿಸ್ತೀರಿ. ಆ ಇನ್ನು ಆರೋಗ್ಯದ ಉದ್ದೇಶಕ್ಕಾಗಿ ನೋಡುವಂಥದ್ದಾದ್ರೆ ಈ ಒಂದು ತಿಂಗಳಿನಲ್ಲಿ ಮಾಧ್ಯಮಿಕವಾಗಿದೆ. ನಿದ್ರೆಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮನ್ನ ಕಾಡುವಂಥದ್ದು, ಕಣ್ಣುಗಳಲ್ಲಿನ ತೊಂದರೆ ಮತ್ತು ಹೊಟ್ಟೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ನಿಮ್ಮನ್ನ ಕಾಡಬಹುದಾದಂಥದ್ದು ಗೋಚರವಾಗ್ತಾ ಇದೆ. ನಿಮ್ಮ ಆರೋಗ್ಯದ ಬಗ್ಗೆ ಸರಿಯಾದಂತಹ ಕಾಳಜಿನ ತೆಗೆದುಕೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದಾಗಿ ಅನುಕೂಲವಾಗ್ತದೆ. ಇನ್ನು ಬುಧವಾರ ಸಂಜೆ ಕಪ್ಪು ಎಳ್ಳನ್ನ ದಾನ ಮಾಡಲು ನಿಮ್ಮ ಮಾಡಲು ಈ ರೀತಿಯಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಲು ಒಂದು ಸಲಹೆಯನ್ನು ನೀಡ್ತಾ ಇದ್ದೇವೆ ಪರಿಹಾರಾರ್ಥಕವಾಗಿ. ಈ ವಿಧವಾಗಿತ್ತು ಮೇಷರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳೋದು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್.